ದಿನಕ್ಕೆ ಕೇವಲ ಒಂದೇ ಒಂದು ರೂಪಾಯಿ ಖರ್ಚು ಮಾಡಿ ಈ ಒಂದು ಮನೆ ಮದ್ದು ಮಾಡ್ಕೊಂಡು ನೀವು ಕುಡಿತಾ ಬಂದ್ರೆ ಜೀವಮಾನದಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗೋಲ್ಲ. ಅದೇ ರೀತಿಯಲ್ಲಿ ಸ್ಟ್ರೋಕ್ ಅಂತ ಹೇಳಿ ಹೇಳ್ತಾರೆ, ಅಂದ್ರೆ ಪ್ಯಾರಲೈಸಿಸ್ ಸಮಸ್ಯೆ ಆಗುವಂಥದ್ದು, ಅಂದ್ರೆ ಪಾರ್ಶ್ವವಾಯು ಆಗುವಂಥ ಸಮಸ್ಯೆ ಬರೋದೇ ಇಲ್ಲ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಪ್ರಮಾಣ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಪ್ಯಾರಲೈಸಿಸ್ ಅಂದ್ರೆ ಪಾರ್ಶ್ವವಾಯು ಸಮಸ್ಯೆ ಇದೆಯಲ್ಲ, ಇದು ಕೂಡ ತುಂಬಾ ಜಾಸ್ತಿ ಆಗ್ತದೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗುವಂಥದ್ದು. ಈ ರೀತಿ ಬ್ಲಾಕ್ ಆಗೋದ್ರಿಂದ ರಕ್ತ ಸರಾಗವಾಗಿ ಹರಿಯುವುದಿಲ್ಲ. ಇದರಿಂದಾಗಿ ಅಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಈ ರೀತಿಯಲ್ಲಿ ಸಮಸ್ಯೆ ಉಂಟಾಗ್ತದೆ. ಆಗ ಈ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಬ್ರೈನ್ ಸ್ಟ್ರೋಕ್ ಆಗೋದು, ಇಲ್ಲ ಸ್ಟ್ರೋಕ್ ಆಗೋದು, ಈ ತರ ಸಮಸ್ಯೆಗಳು ಉಂಟಾಗ್ತದೆ. ಈ ಸಮಸ್ಯೆನ ನಿವಾರಣೆ ಮಾಡಲಿಕ್ಕೆ ಸಿಂಪಲ್ ಆಗಿರುವಂತಹ ಒಂದು ಮನೆ ಮದ್ದನ್ನ ಹೇಳ್ತಾ ಇದ್ದೇನೆ. ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಕೇವಲ ದಿನಕ್ಕೆ ಒಂದು ರೂಪಾಯಿ ಖರ್ಚು ಬರ್ತದೆ ಅಷ್ಟೇ. ಬಟ್ ಇದರ ಪರಿಣಾಮ ಅದ್ಭುತ. ಮತ್ತೆ ನಿಮ್ಗೆ ಮುಂದೆ ಫ್ಯೂಚರ್ನಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೆ ಈ ಹಾರ್ಟ್ ಅಟ್ಯಾಕ್ ಸಮಸ್ಯೆ ಅಥವಾ ಈ ಪ್ಯಾರಲೈಸಿಸ್ ಆಗುವಂತಹ ಸಮಸ್ಯೆ ಬರೋದೇ ಇಲ್ಲ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಇದರ ಮಹತ್ವ ಗೊತ್ತಾಗ್ತದೆ. ನಮ್ಗೆ ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ಬೇಕಿರೋ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು, ಲಿಂಬೆ ಹಣ್ಣು ಮತ್ತೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಿಮ್ಗೆ ಗೊತ್ತಿರಬೇಕು, ಇದು ನಮ್ಮ ಬ್ಲಡ್ ಅನ್ನ ತಿನ್ ಮಾಡ್ತದೆ, ಅಂದ್ರೆ ತೆಳ್ಳಗ್ ಮಾಡ್ತದೆ. ಹಾಗಾಗಿ ರಕ್ತ ಸಂಚಾರ ಈಸಿಯಾಗಿ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಸೇರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗಾಗಿ ನೀವು ದಿನಕ್ಕೆ ಒಂದು ಎಸಲು ಬೆಳ್ಳುಳ್ಳಿಯಿಂದ ತಿಂದ್ರು ಸಾಕು, ನಿಮಗೆ ಯಾವುದೇ ಕಾಯಿಲೆ ಬರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅದರ ಔಷಧೀಯ ಗುಣ ಇದೆಯಲ್ಲ, ಅದು ನಮಗೆ ಯಾವುದೇ ರೀತಿಯ ಕಾಯಿಲೆ ಬರದೇ ಇರೋ ರೀತಿಯಲ್ಲಿ ಕಾಪಾಡ್ತದೆ. ನಂತರ ಲಿಂಬೆಹಣ್ಣು, ಇದು ಕೂಡ ಅಷ್ಟೇ ನಮ್ಮ ಬ್ಲಡ್ ಅನ್ನ ತಿನ್ ಮಾಡ್ಲಿಕ್ಕೆ ಮತ್ತು ಬ್ಲಡ್ ಸರಾಗವಾಗಿ ನಮ್ ನಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಟ್ ಆಗ್ಲಿಕ್ಕೆ ತುಂಬಾ ಸಹಾಯ ಮಾಡ್ತದೆ. ಅದೇ ರೀತಿಯಲ್ಲಿ ಕ್ಯಾನ್ಸರ್ ಸೆಲ್ಸ್ ಅನ್ನು ಕೂಡ ಇದು ಕೊಲ್ತದೆ. ಹಾಗಾಗಿ ನಾವು ಲಿಂಬೆಹಣ್ಣಿನ ಲಿಂಬೆಹಣ್ಣನ್ನ ರೆಗ್ಯುಲರ್ ಆಗಿ ಉಪಯೋಗಿಸೋದ್ರಿಂದ ಬಹಳಷ್ಟು ಉಪಯೋಗಗಳಿದೆ. ನಾನು ಎರಡು ಎಸಲು ಬೆಳ್ಳುಳ್ಳಿನ ತಗೊಂಡಿದ್ದೇನೆ. ಇದನ್ನ ಈಗ ನೀವು ಗುದ್ದಿ ಪುಡಿ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಈ ರೀತಿಯಲ್ಲಿ ಗುದ್ದಿ ತಗೊಂಡಿದ್ದೇನೆ. ಇದು ಅಂದ್ರೆ ನೀವು ಸಿಪ್ಪೆ ತೆಗೆದು ಗುದ್ಕೊಳ್ಬೇಕು. ನಂತರ ಇದನ್ನ ಒಂದು ಗ್ಲಾಸಿಗೆ ಹಾಕೊಳ್ಳಿ. ಹಾಕೊಂಡೊಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು. ಯಾಕಂದ್ರೆ ಈ ಬೆಳ್ಳುಳ್ಳಿಯಲ್ಲಿ ಇರುವಂತಹ ಈ ಕೆಲವೊಂದು ಔಷಧೀಯ ಅಂಶ ಆಕ್ಟಿವೇಟ್ ಆಗಬೇಕು ಅಂತ ಹೇಳಿದ್ರೆ ಅದು ಗಾಳಿ ಜೊತೆ ಸೇರ್ಕೋಬೇಕಾಗ್ತದೆ. ಅದಕ್ಕಾಗಿ ಒಂದು ಹತ್ತು ನಿಮಿಷ ನಾವು ಬಿಟ್ಬಿಡ್ಬೇಕು. ಹಾಗೆ ಹತ್ತು ನಿಮಿಷ ಆಗಿದೆ. ಈಗ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಇದಕ್ಕೆ ಹಿಂಡ್ಕೊಳ್ಬೇಕು ನೀವು. ಆ ನಂತರ ಇದಕ್ಕೆ ನೀರು ಹಾಕೊಳ್ಬೇಕು. ನೀರು ಹಾಕೊಂಡ್ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ನೀವು ಕುಡಿಬೇಕು. ಯಾವ ರೀತಿ ಕುಡಿಬೇಕು ಅಂತ ಹೇಳಿದ್ರೆ ವಾರದಲ್ಲಿ ಅಟ್ಲೀಸ್ಟ್ ಒಂದು ಮೂರು ಸರಿ ಈ ರೀತಿ ಮಾಡ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು. ಈ ರೀತಿ ಕುಡಿತಾ ಬರೋದ್ರಿಂದ ನಿಮ್ಮ ನರಗಳಲ್ಲಿ ಯಾವುದೇ ರೀತಿಯ ಬ್ಲಾಕೇಜ್ ಇದ್ರೆ ಅದು ಕ್ಲಿಯರ್ ಆಗ್ತಾ ಹೋಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೋದಾಗ್ಲಿ ಅಥವಾ ಈ ಪಾರ್ಶ್ವವಾಯು ಸಮಸ್ಯೆ ಅಂದ್ರೆ ಪ್ಯಾರಲೈಸಿಸ್ ಸಮಸ್ಯೆ ಅಥವಾ ಸ್ಟ್ರೋಕ್ ಸಮಸ್ಯೆ ಈ ತರ ಆಗೋ ಯಾವುದೇ ಚಾನ್ಸಸ್ ಕೂಡ ಇದ್ರೆ ಆ ಚಾನ್ಸಸ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ನೀವು ಜೀವಮಾನದಲ್ಲಿ ನಿಮಗೆ ಈ ಎರಡು ಸಮಸ್ಯೆಗಳು ಖಂಡಿತವಾಗಿ ಕಾಡಲ್ಲ. ಹಾಗಾಗಿ ತುಂಬಾ ಸುಲಭವಾಗಿ ಕೇವಲ ಹೇಳಿದ್ನಲ್ಲ ನಿಮ್ಗೆ ಒಂದು